ಇದು ಗ್ರೇಟರ್ ಬೆಂಗಳೂರು ಅಲ್ಲ, ಲೂಟರ್ ಬೆಂಗಳೂರು. ಮಳೆ ಹೆಚ್ಚಾದ್ರೆ ಮುಳುಗುತ್ತೆ, ಕಡಿಮೆ ಆದ್ರೆ ತೇಲುತ್ತೆ. ಗುಂಡಿಗಳನ್ನ ಮುಚ್ಚೋಕೆ ಸರ್ಕಾರದ ಬಳಿ ಹಣ ಇಲ್ಲ. ಬೆಂಗಳೂರಿನ ಜನರ ಬೆವರಿನ ಹಣ ಏನಾಗುತ್ತೆ? ಈ ರೀತಿಯಾಗಿ ಪ್ರಶ್ನೆ ಮಾಡಿರೋದು ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರು. ಸರ್ಕಾರಕ್ಕೆ ಬರ್ತಾ ಇರುವಂತಹ ಆದಾಯ ಎಲ್ಲಿ ಹೋಗ್ತಾ ಇದೆ? ರಾಜ್ಯ ಸರ್ಕಾರದ ವಿರುದ್ಧ HDK ಈ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇದು ಗ್ರೇಟರ್ ಬೆಂಗಳೂರು ಅಲ್ಲ, ಲೂಟರ್ ಬೆಂಗಳೂರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಮಳೆ ಹೆಚ್ಚಾದ್ರೆ ಬೆಂಗಳೂರಿನಲ್ಲಿ ಏನೆಲ್ಲ ಅವಾಂತರಗಳು, ಸಮಸ್ಯೆಗಳು ಜನ ಎದುರಿಸ್ತಾರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಇದೇ ವಿಚಾರವನ್ನ ಮುಂದಿಟ್ಕೊಂಡು ಸದ್ಯ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರು ಮಾಡಿದ್ದಾರೆ. ಇದು ಗ್ರೇಟರ್ ಬೆಂಗಳೂರು ಅಲ್ಲ, ಲೂಟರ್ ಬೆಂಗಳೂರು. ಗಮನಿಸ್ತಾ ಇರಬಹುದು, ಅವರು ಮಾಡಿರುವಂತಹ ಟ್ವೀಟ್ ಅನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇನ್ನೊಂದು ಕಡೆಯಲ್ಲಿ ಬೆಂಗಳೂರಿನಲ್ಲಿ ಮಳೆ ಬಂದ್ರೆ ಏನೆಲ್ಲ ಆಗುತ್ತೆ ಸಮಸ್ಯೆಗಳು ನೋಡ್ತಾ ಇರಬಹುದು. ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದ್ರು BBMP ಅಧಿಕಾರಿಗಳು, BBMP commissioner ಮಾತನಾಡ್ತಾ ಹೇಳ್ತಾ ಇದ್ರು ಈ ಸಮಸ್ಯೆ ಹಳೆಯದ್ದೇ ಅಂತ ಹೇಳಿ. ಹಳೆ ಸಮಸ್ಯೆಗೆ ಇನ್ನೂ ಕೂಡ ಪರಿಹಾರ ಹುಡುಕಿಲ್ಲ ಅಂತ ಹೇಳಿದ್ರೆ ಏನ್ ಕತೆ ಹಾಗಾದ್ರೆ? ರಸ್ತೆಗಳಲ್ಲಿ ಕೆರೆ, ಚರಂಡಿ, ಗುಂಡಿಗೆ ಹಿಡಿ ಮಣ್ಣು ಹಾಕೋದಕ್ಕೂ ಸರ್ಕಾರದ ಬಳಿ ಬಿಡಿಗಾಸಿಲ್ಲ. ಗ್ರೇಟರ್ ಬೆಂಗಳೂರು ಅಲ್ಲ ಇದು, ಲೂಟರ್ ಬೆಂಗಳೂರು. ಬರ್ತಾ ಇರುವಂತ ಆದಾಯ ಎಲ್ಲಿಗೆ ಹೋಗ್ತಾ ಇದೆ? ಜನರ ಬೆವರಿನ ಹಣ ಏನಾಗ್ತಾ ಇದೆ? ಕಲೆಕ್ಷನ್ ಎಷ್ಟು, ವೆಚ್ಚ ಎಷ್ಟು, ಸ್ವಾಹ ಎಷ್ಟು? ಗುಂಡಿ ಮುಚ್ಚೋಕೆ ಗತಿ ಇಲ್ಲ, ಚರಂಡಿ ಕಸ ಎತ್ತೋಕೆ ದಿಕ್ಕಿಲ್ಲ. ನಿತ್ಯವೂ ಗುದ್ದಲಿ ಪೂಜೆ ಮಾಡ್ತಾರೆ, ಶಂಕುಸ್ಥಾಪನೆ ಮಾಡ್ತಾರೆ, ಹಾಗೇನೆ ಸಾಕಷ್ಟು ಯೋಜನೆಗಳನ್ನ ಕೈಗೆತ್ಕೊಳ್ತಾರೆ. ನೋಡ್ತಾ ಇರಬಹುದು, ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅದೇನೋ ಆಯ್ತು ಏನೋ, ಅದೇನಾಯಿತು ಏನೋ. ಪಾಕ್ ಮತ್ತೆ ನಮ್ಮ ಸೇನೆಯ ಹಿರಿಯ ಅಧಿಕಾರಿಗಳಾದ ಚಿದಂಬರಂ ಮತ್ತು ಜನರ ಮತ್ತು ಕಾನೂನು. ವಿಧಾನಮಂಡಲದ ಪಾಕ್ ಪಾಕಿಸ್ತಾನಕ್ಕೆ ಪ್ರವೇಶ ವಿಧಾನಸೌಧ ಪಾಕಿಸ್ತಾನಕ್ಕೆ ಮೊದಲನೇ ಆರೋಪಿ ಅದೇ ಹಣದಲ್ಲಿ ಮಾಡಿದ್ದಾರೆ.